ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಈಗ ನಮ್ಮೂರ್ ಎಕ್ಸ್‌ಪ್ರೆಸ್ ಮಾಧ್ಯಮ ತನ್ನದೇ ಕ್ರಿಯಾಶೀಲ ತಂಡದೊಂದಿಗೆ ಸೇವೆಯನ್ನ ಶುರು ಮಾಡಲಿದೆ. ನಮ್ಮೂರ್ ಎಕ್ಸ್‌ಪ್ರೆಸ್ ಕರ್ನಾಟಕದ ಮೀಡಿಯಾ ಕ್ಷೇತ್ರದಲ್ಲಿ ತನ್ನ ಕ್ರಿಯಾಶೀಲತೆ ಮೂಲಕವೇ ಓದುಗರ ಮನಗೆದ್ದ ಮೀಡಿಯಾ ಸಂಸ್ಥೆ. ರಾಜ್ಯದ ಪ್ರಮುಖ ಮಾಧ್ಯಮ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ ಅನುಭವದ ಹಿನ್ನೆಲೆ ಅಲ್ಲಿಂದ ಹೊರಬಂದ ಒಂದಷ್ಟು ಕ್ರಿಯಾಶೀಲ ಮನಸ್ಸುಗಳು ಕಟ್ಟಿದ ಸಂಸ್ಥೆಗೆ ಇಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತನ್ನದೇ ಓದುಗ ವಲಯವನ್ನ ಹೊಂದಿದೆ. ಜೊತೆಗೆ ದೇಶ ವಿದೇಶದ ಕನ್ನಡಿಗರನ್ನ ಬೆಸೆಯುತ್ತಿದೆ. ಕರಾವಳಿ, ಮಲೆನಾಡು, ಬೆಂಗಳೂರು, ಮೈಸೂರು, ದಾವಣಗೆರೆ, ಹುಬ್ಬಳ್ಳಿ, ಕಲಬುರಗಿ ವಿಭಾಗಗಳು ಸೇರಿ ಮೂವತ್ತೊಂದು ಜಿಲ್ಲೆಗಳಲ್ಲೂ ತನ್ನ ನ್ಯೂಸ್ ನೆಟ್ವರ್ಕ್ ಹೊಂದಿದೆ. ಸುದ್ದಿಯಲ್ಲಿ ವಿಭಿನ್ನತೆ, ಹೊಸತನ, ಕ್ರಿಯೇಟಿವಿಟಿ, ಪಾಸಿಟಿವಿಟಿ ಮೂಲಕ ಸಂಸ್ಥೆ ಮೂವತ್ತೊಂದು ಜಿಲ್ಲೆಯಲ್ಲೂ ಸದ್ದಿಲ್ಲದೆ ಓದುಗರ ಅಭಿರುಚಿಗೆ ತಕ್ಕಂತೆ ಕ್ರಿಯಾತ್ಮಕವಾಗಿ ಸಮಾಜ ಕಟ್ಟುವ ಕೆಲಸ ಸಂಸ್ಥೆ ಮಾಡುತ್ತಿದೆ. ನಮ್ಮೂರ್ ಎಕ್ಸ್‌ಪ್ರೆಸ್ ಎಂಬ ಹೆಮ್ಮೆಯ ಕಲ್ಪನೆಯಲ್ಲಿ ಸುದ್ದಿ, ಜಾಹೀರಾತು ಮತ್ತು ಬ್ರ್ಯಾಂಡಿಂಗ್ ಸೇವೆಯಲ್ಲಿ ಸಂಸ್ಥೆ ತನ್ನದೇ ಹೆಜ್ಜೆ ಗುರುತು ಮೂಡಿಸಿದೆ. ಎಲ್ಲ ಕ್ಷೇತ್ರ ವಿಭಾಗದ ಸುಮಾರು ಮುನ್ನೂರು ಬ್ರ್ಯಾಂಡ್, ಇನ್ನೂರಕ್ಕೂ ಹೆಚ್ಚು ವೈಯಕ್ತಿಕ ಪ್ರಚಾರದ ಪ್ರಾಜೆಕ್ಟ್ನಲ್ಲಿ ನಮ್ಮೂರ್ ಎಕ್ಸ್‌ಪ್ರೆಸ್ ಸೇವೆ ನೀಡುತ್ತಿದೆ. ಜನಪರವಾದ ವಸ್ತುನಿಷ್ಠ ವರದಿಗಳ ಮೂಲಕ ಪ್ರತಿನಿತ್ಯ ಸುಮಾರು ರಾಜ್ಯದ ಎಲ್ಲ ಭಾಗದ ಹತ್ತು ಲಕ್ಷ ಜನರನ್ನ ನಮ್ಮೂರ್ ಎಕ್ಸ್‌ಪ್ರೆಸ್ ತಲುಪುತ್ತಿದೆ. ಈಗಾಗಲೇ ವೆಬ್, ಡಿಜಿಟಲ್ ಮೂಲಕ ಒಂಬತ್ತು ವರ್ಷ ಜನರ ಮನಗೆದ್ದಿರುವ ಮೀಡಿಯಾ ಸಂಸ್ಥೆ ಪ್ರಿಂಟ್ ಮೀಡಿಯಾ, ಚಾನೆಲ್ ಸೇರಿ ಮತ್ತಷ್ಟು ಹೊಸ ಯೋಜನೆಗಳಿಗೆ ಸಿದ್ಧವಾಗಿದೆ. ವಿಭಿನ್ನ ಆಲೋಚನೆ, ಯೋಜನೆಗಳೊಂದಿಗೆ ನವ ಸಮಾಜ ಕಟ್ಟಲು ಜೊತೆಯಾಗೋಣ. ನಮ್ಮೂರ್ ಎಕ್ಸ್‌ಪ್ರೆಸ್ ಮಾಧ್ಯಮ, ನಿಮ್ಮ ಸುದ್ದಿಯ ಜೊತೆಗಾರ.